ವಿರಾಜಪೇಟೆ ಮಗ್ಗುಲ ಗ್ರಾಮದ ಲಿಟಲ್ ಸ್ಕಾಲರ್ ಶಾಲೆಯಲ್ಲಿ ಮಕ್ಕಳಿಗೆ ವಿನೂತನ ರೀತಿಯಲ್ಲಿ ಸಾಕು ಪ್ರಾಣಿ ಪಕ್ಷಿಗಳ ಪ್ರದರ್ಶನ ಹಾಗೂ ಆ ಪ್ರಾಣಿಗಳ ಚಲನವಲನ, ಯಾವ ಪ್ರಾಣಿಗಳು ಯಾವ ಯಾವ ರೀತಿಯ ಆಹಾರವನ್ನು ಸೇವಿಸ್ತವೆ, ಮಾಂಸಾಹಾರಿ ಪ್ರಾಣಿಗಳು ಯಾವುವು, ಸಸ್ಯಾಹಾರಿ ಪ್ರಾಣಿಗಳು ಯಾವ ಪ್ರಾಣಿಗಳನ್ನು ಯಾವ ಯಾವ ರೀತಿಯಲ್ಲಿ ಎತ್ತಿಕೊಳ್ಳಬೇಕು ಎನ್ನುವ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ವಿರಾಜಪೇಟೆಯ ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಕೇಶ್ ಅವರು ಪುಟ್ಟ ಪುಟ್ಟ ಮಕ್ಕಳಿಗೆ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ವಿವರಣೆ ನೀಡಿದರು.
Hello kids, can you listen? Kids, children, can you are looking different? They are called odd eyes. They have more value compared to even eyes. Okay. Nobody are noticing daddy. I forgot the name, but very friendly dog. So this is not the very small engine. Can you notice? Okay. So, but at the same time, Kerala area, you will see this type of breed. Kerala and part of Karnataka, that too in Coorg and all, you used to see this type of long ears. No, this is the peculiar character of Malabari goat. Madam, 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 can you stand? It is just 8 months. It has reached almost adult body weight. It will shift to other leg, like that. So even elephants can stand whole day without sleeping. So they will give a rest like that. On rotation, they will take rest for other leg, like that. So that is the see. Normally horses and elephants, no, down and sleep. They will stand on and sleep. That is the thing. Because
ಶಾಲೆಯ ಮುಖ್ಯಸ್ಥರಾದ ಪೂಜಾ ರವೀಂದ್ರ ಅವರು ಮಾತನಾಡಿ, ಈ ವಯಸ್ಸಿನಲ್ಲಿ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಕ್ಕಳಿಗೆ ಪ್ರೀತಿ ವಿಶ್ವಾಸ ಗಳಿಸಲು ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು.
There should not be any problem from those animals right now for us. Even we should not cause any harm for the pet animals. That's so pet animals. You can keep it with you. Okay.
A warm welcome to our headmistress, Madam Mira Poonacha, who leads us with dedication and vision, guiding.
ಇವತ್ತು ನಮ್ಮ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿಲಿ ಪೆಟ್ ಡೇ ಅನ್ನೋ ಒಂದು ಸ್ಪೆಷಲ್ ಆಗಿರೋ ಒಂದು ದಿವಸ ಅಂತಲೇ ಹೇಳ್ಬೋದು. ಪೆಟ್ಸ್ ಅಂದ ತಕ್ಷಣ ನಮಗೆ ಡಾಗ್ಸ್ ಆಗಿರ್ಬೋದು. ಇವತ್ತು ಎಸ್ಪೆಷಲಿ ನಮ್ಮ ಕ್ಯಾಂಪಸ್ಸಲ್ಲಿ ಡಾಗ್ಸ್, ಹಾರ್ಸ್, ಡಕ್, ತೀತರ್, ಚಿಕನ್ ಮತ್ತು ಹಲವಾರು ಥರ ಒಂದು ಆ್ಯನಿಮಲ್ಸ್, ಗೋಟ್, ಕೌ ಈ ಥರ ಎಲ್ಲ ಬಂದಿದೆ. ಸೊ ನಮ್ಮ ಈ ಒಂದು ದಿವಸ ಮಾಡೋ ಉದ್ದೇಶ ಏನಂದರೆ, ಮಕ್ಕಳಿಗೆ ಸಹನೆ, ಪ್ರೀತಿ, ಒಂದು ಆ್ಯನಿಮಲ್ನ ನೋಡ್ಕೊಳ್ಳೋ ಅಂಥ ಒಂದು ಏನೇನು ಪ್ರೊಸೀಜರ್ಸ್ ಇದೆ. ಯಾಕಂದರೆ ಹಲವಾರು ಪೇರೆಂಟ್ಸ್ ಹೇಳ್ತಾರೆ, ರೋಡಲ್ಲಿ ಯಾವುದೋ ಒಂದು ನಾಯಿ ಮರಿ ನೋಡ್ತಾರೆ, ಮುದ್ದಾಗಿದೆ ಅಂತ ಮನೆಗೆ ತೊಗೊಂಡು ಬರ್ತಾರೆ, ಸಾಕ್ತಾರೆ. ಅದೊಂದು ಸ್ವಲ್ಪ ಬೆಳೆದ ಮೇಲೆ ಅದ್ರ ಮೇಲೆ ಇರೋ ಒಂದು ಜವಾಬ್ದಾರಿ ಕಳ್ಕೊತಾರೆ. ಸೊ ಆ ಜವಾಬ್ದಾರಿ ಕಳ್ಕೊಬಾರ್ದು. ಯಾಕಂದರೆ ನಮಗೆ ಹೇಗೆ ಎಮೋಷನ್ಸ್ ಇರುತ್ತೆ, ನಮಗೆ ಹೇಗೆ ಒಂದು ಜವಾಬ್ದಾರಿಗಳು ಇರುತ್ತೆ, ನಮಗೆ ಹೇಗೆ ಒಂದು ಬೇಜಾರಾಗುತ್ತೆ, ಸುಖ ದುಃಖ ಈ ಥರ ಎಲ್ಲ ಒಂದು ಎಮೋಷನ್ಸ್ ನಮ್ಮ ಮನುಷ್ಯರಿಗಿರುತ್ತೆ, ಅದೇ ಥರ ಎಮೋಷನ್ಸ್ ಪ್ರಾಣಿಗಳಿಗೂ ಕೂಡ ಇರುತ್ತೆ. ಸೊ ಈ ಥರ ಒಂದು ನಮಗೆ ಈ ಏಜಲ್ಲಿ ಎಸ್ಪೆಷಲಿ ಮಕ್ಕಳಿಗೆ ಈ ಥರ ಒಂದು ಮನೋಭಾವನೆ ಮೂಡಿಸೋದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ದೊಡ್ಡವರಾದ್ಮೇಲೆ ಅವರು ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲೂ ಕೂಡ ಅದೇ ಅಂತ ಒಂದು ಮನೋಭಾವನೆಯಲ್ಲಿ ಅವರು ನಡ್ಕೋತಾರೆ. ಹಾಗೆ ಅದು ಆ ಒಂದು ಉದ್ದೇಶದಲ್ಲಿ ಈ ಒಂದು ದಿನಾಚರಣೆ ಮಾಡಿದ್ವಿ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ನಾವು ನಮಗೇನಾದರೂ ಒಂದು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಅಥವಾ ಒಂದು ಜ್ವರ, ಕೆಮ್ಮು, ನೆಗಡಿ ಏನಾದರೂ ಒಂದು ಬಂದರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಮನಸ್ಸು ಬಿಚ್ಚಿ ಮಾತಾಡ್ತೀವಿ. ಹಿಂಗಾಯಿತು ಹಿಂಗಾಯಿತು, ನಾನು ನೆಗಡಿ ಆಯಿತು, ಮಳೇಲಿ ನೆಂದೆ ಅಥವಾ ಇಂಥ ಕಡೆ ಬಿದ್ದೆ, ಹಿಂಗೆಲ್ಲ ಹೇಳ್ಕೊಂಡು ನಾವು ಮನ್ಸು ಬಿಚ್ಚಿ ಮಾತಾಡಿ ಔಷಧಿ ತೊಗೊಂಡು ಬರ್ತೀವಿ. ಆದರೆ ಮೂಕ ಪ್ರಾಣಿಗಳು, ಇವ್ರಿಗೆ ಆ ಥರ ಮಾಡೋಕ್ಕೆ ಬರೋದಿಲ್ಲ. ಸೊ ಆದರೂ ಕೂಡ ಪೆಟ್ ಓನರ್ಸ್ಗೂ ಒಂದೊಂದು ಸತಿ ನಮ್ಮ ಪೆಟ್ಸ್ಗೆ ಏನಾಗಿದೆ ಅಂತ ಗೊತ್ತಾಗಲ್ಲ. ಡಾಕ್ಟರ್ ಸಡನ್ನಾಗಿ ಊಟ ಬಿಟ್ಬಿಡ್ತು, ಸಡನ್ನಾಗಿ ಇದು ಯಾಕೋ ವಾಂತಿ ಮಾಡ್ಕೋತು, ಈ ಥರ ಎಲ್ಲ ಹೇಳ್ತಾರೆ. ಸೊ ಈ ಥರ ಎಲ್ಲದಕ್ಕೂ ನಮ್ಮ ಡಾಕ್ಟರ್ ರಾಕೇಶ್ ಅವರು ಹಲವಾರು ವರ್ಷಗಳಿಂದ ವಿರಾಜಪೇಟೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಬರ್ತಾ ಇದ್ದಾರೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಕೂಡ, ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ. ಯಾಕಂದರೆ ಮಾತಾಡ್ತಾ ಇರೋ ಪೇಷಂಟ್ನ ನೋಡೋದು ಒಂಥರ ಚಾಲೆಂಜ್ ಆದರೆ, ಮಾತು ಬರದೇ ಇರೋ ಅಂಥ ಒಂದು ಪ್ರಾಣಿಗಳನ್ನ ನೋಡೋದು ಇನ್ನೊಂದು ಚಾಲೆಂಜ್. ಸೊ ಆ ಥರ ಒಂದು ಹಲವಾರು ವರ್ಷಗಳಿಂದ ವಿರಾಜಪೇಟೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್ ರಾಕೇಶ್ ಅವರು ಕೂಡ ಇವತ್ತು ನಮ್ಮಲ್ಲಿದ್ದಾರೆ. ಸೊ ಅವರು ಕೂಡ ಮಕ್ಕಳಲ್ಲಿ ಪೆಟ್ಸ್ ಬಗ್ಗೆ ಹಲವಾರು ಇನ್ಫಾರ್ಮೇಷನ್ನ ಮೂಡಿಸಿದ್ದಾರೆ. ಸೊ ಅವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಶಾಲೆಯ ಮುಖ್ಯ ಶಿಕ್ಷಕಿ ಮೀರಾ ಪುಣಚ, ಕಾರ್ಯದರ್ಶಿ ಪ್ರತಿಮಾ ರಂಜನ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.